ಮಾನ್ಯ ಅಧ್ಯಕ್ಷರೇ, ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ರು ಅಧ್ಯಕ್ಷರೇ, ಅವರಿಗೇನು ಸತ್ತವರಿಗೆ ಎಬ್ಬಿಸ್ಲಕ್ಕಾಗಲ್ಲ ಅಂತ ಗೊತ್ತಿತ್ತು, ನಮಗೆ ಎಬ್ಬಿಸ್ರಿ ಅಂತ ಹೇಳಿದ್ರು ಅವರು. ಸತ್ತಂತಿಯರನ್ನು ಬಡಿದೆಚ್ಚರಿಸು. ಅದೇ ರೀತಿ ವಿಶ್ವಗುರು ಬಸವಣ್ಣನವರು ಯಾರಿಗೆ ಯಾರಿಲ್ಲ, ಕೆಟ್ಟವನಿಗೆ ಕಡೆ ಇಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಟ್ಟು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಂತ ಬಸವಣ್ಣನ ನಾಡಿನ ಶಾಸಕರು ನಾವು, ಅವರಿಗಾಗಿ ನಾವು ದುಡಿಬೇಕಾಗಿದೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ದಯಮಾಡಿ ನನ್ನೆಲ್ಲ ಶಾಸಕ ಸ್ನೇಹಿತರಿಗೆ, ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ. ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ತು ನಮ್ಮ ಭಾಗದೊಳಗಂದ್ರ mobile rummy, gambling, cricket betting, ಮಟ್ಕ, ಇದರ್ಲಿಂದ ಅಧ್ಯಕ್ಷರೇ ಏನ್ ಹುಡುಗರು ಮುಂದೆ ಓದಿ ಸೈಂಟಿಸ್ಟ್ ಆಗ್ಬೇಕು, ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕು ಅಂತಂತ ಕ್ಯಾಲಿಬರ್ ಇರ್ತಕ್ಕಂತ ರ್ಯಾಂಕ್ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ ಇವತ್ತು ಫಾಸಿ ಹಾಕೊಂಡು ಸಾಯ್ಲತ್ತಾರ ಅಧ್ಯಕ್ಷರೇ. ಫಾಸಿ ಹಾಕೊಂಡು ತಮ್ಗೆ ಎಷ್ಟು ಮಂದಿ ಫೋನ್ ಬಂದು ನನಗೆ ಗೊತ್ತಿಲ್ಲ. 22 ವರ್ಷದ, 23 ವರ್ಷದ ಹುಡುಗರು
ಸಲಗಾರ್ ಸಲಗಾರ್ ಸಲಗಾರ್, ಒಂದ್ ನಿಮಿಷ.
ಯಾವ ರೀತಿ ಅವ್ರು ಸುಸೈಡ್ ಮಾಡ್ಕೋತಾರೆ ಅಧ್ಯಕ್ಷರೇ, ಅಷ್ಟತನ ಅವರೆಲ್ಲ ಆಸ್ತಿ ಕಳ್ಕೊಂಡಿರ್ತಾರೆ. ಅವಾಗ ಏನಾಗ್ತದೆ? ಹಾ, ಆಯ್ತು ಅಧ್ಯಕ್ಷರೇ, 3 ನಿಮಿಷ ನಾನು ಕ್ಲೋಸ್ ಅಧ್ಯಕ್ಷರೇ. ಆ ಸಮಯದೊಳಗೆ ಅಧ್ಯಕ್ಷರೇ ಆನ ಫೋನ್ ಬಂದಿರ್ತ ಅಧ್ಯಕ್ಷರೇ, ಸುಸೈಡ್ ಮಾಡ್ಕೊಂಡ ನಾ ಕೇಳ್ತೀನಿ, ಎಷ್ಟ್ ಮಂದಿ ಮಕ್ಕಳು ಇದ್ದಾರಂದ್ರ ಒಬ್ಬನೇ ಮಗ ಇದ್ದನಂತಾರೆ ಅಧ್ಯಕ್ಷರೇ. ಆ ಸಮಯದೊಳಗೆ ಆ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು, ಆಸ್ತಿ ಅಂತ ಹೋಯ್ತು, ಇವ್ರು ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ. ಇದ್ರ ಜೊತೆ ಅಧ್ಯಕ್ಷರೇ ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ, ಆಯ್ತು 3 ನಿಮಿಷ ಅಧ್ಯಕ್ಷರೇ, ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ್ಕೊಲಿಕ್ಕೆ ಆಲಾರದ ತೊಂದರೆದೊಳಗ ಸಾಕಷ್ಟು ಜನ ಸಮಸ್ಯೆದೊಳಗಾರ ಅಧ್ಯಕ್ಷರೇ. ಅಧ್ಯಕ್ಷರೇ, ತಾವು ಉತ್ತರ ಕರ್ನಾಟಕಕ್ಕ ಅನುದಾನ ಕೊಡ್ಲತ್ತೀರಿ, ಮಾಡ್ಲತ್ತೀರಿ, ಆದ್ರೆ ನನಗೆ ಹ್ಯಾಂಗ ಅನಿಸ್ಲತ್ತ ಅಂದ್ರೆ ಅಧ್ಯಕ್ಷರೇ, ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಬಾರ್ದು ಕಲಿಬೇಕಂತ ಹೇಳಿ ನಡೆಯದೇ ಕಲಿಬಾರ್ದು ಅನ್ನೋ ಉದ್ದೇಶದಿಂದ ಹಮೇಶ ಎತ್ಕೊಂಡು ತಿರ್ಗಾಡ್ತಾಳೆ ಅಂತ ಅಧ್ಯಕ್ಷರೇ. ಗೊತ್ತಾಯ್ತು ಅಧ್ಯಕ್ಷರೇ, ಸೌತಿ ಅಂದ್ರೆ ತಮಗ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ನಡಿಕೆ ಕಲಿಬಾರ್ದು ಅಂತ ಹೇಳಿ ಯಾವಾಗ ನೋಡಿದಾಗ ಎತ್ಕೊಂಡೇ ತಿರ್ಗಾಡೋದು. ನೋಡ್ದವ್ರು ಏನಂತೀರ ಅಧ್ಯಕ್ಷರೇ, ಅದಕ್ಕ ಎಷ್ಟು ಪ್ರೀತಿಯಪ್ಪ ಈಕಿನ ಮ್ಯಾಲ ನಡಿನೇ ಕೊಡಲ್ಲ ಅಂತ ಹೇಳಿ. ಆ ರೀತಿ ನಮಗೆ ಉತ್ತರ ಕರ್ನಾಟಕ ಕೊಡ್ತಕ್ಕಂತ ಯೋಜನೆಗಳು ನಮಗ ಕುಂಟಾಗ್ ಮಾಡ್ಲತ್ತಾವ ಅಧ್ಯಕ್ಷರೇ, ಕುಂಟಾಗ್ ಮಾಡ್ಲತ್ತವ. ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ.